ನಮಸ್ಕಾರ. ಅರವತ್ತೊಂದಕ್ಕೂ ಹೆಚ್ಚು ಪ್ರಕರಣಗಳಲ್ಲಿ ಮೂರು ರಾಜ್ಯಗಳ ಪೊಲೀಸರಿಗೆ ಬೇಕಾಗಿದ್ದ ನಕ್ಸಲ್ ಗುಂಪಿನ ನಾಯಕ ವಿಕ್ರಮ್ ಗೌಡನನ್ನು ನಿನ್ನೆ ಬೆಳಿಗ್ಗೆ udupi ಜಿಲ್ಲೆಯ hebri ತಾಲೂಕಿನ ಕಬ್ಬಿನಾಲೆ ಅರಣ್ಯ ಪ್ರದೇಶದಲ್ಲಿ ಪೀತಾಬೈಲ್ ಪರಿಸರದಲ್ಲಿ ನಕ್ಸಲ್ ನಿಗ್ರಹ ಪಡೆ ಎನ್‌ಕೌಂಟರ್ ಮಾಡಿದೆ. ಈ ಮೂಲಕ Karnataka ದಲ್ಲಿ ನಕ್ಸಲ್ ಚಟುವಟಿಕೆಯ ಹೊಣೆ ಹೊತ್ತಿದ್ದ ನಕ್ಸಲ್ ನಾಯಕನ ದುರಂತ ಅಂತ್ಯವಾಗಿದೆ. Karnataka ದಲ್ಲಿ ಯಾವುದೇ ನಕ್ಸಲನ ಹತ್ಯೆಯಾದರೂ ಈ ಸೋಕಾಲ್ಡ್ ಬುದ್ಧಿಜೀವಿಗಳ ಆರ್ತನಾದ ಶುರುವಾಗುತ್ತೆ. ಅದು ಎರಡು ಸಾವಿರದ ಐದರಲ್ಲಿ ಕೊಪ್ಪದ ಮೆಣಸಿನಹಾಡ್ಯದಲ್ಲಿ ಎನ್ಕೌಂಟರ್ನಲ್ಲಿ ಹತ್ಯೆಯಾಗಿದ್ದ ನಕ್ಸಲ್ ನಾಯಕ ಸಾಕೇತ್ ರಾಜ್ನಿಂದ ಹಿಡಿದು ವಿಕ್ರಮ್ ಗೌಡನವರೆಗೆ ಯಾರೆಲ್ಲ ಎನ್ಕೌಂಟರ್ಗೆ ಬಲಿಯಾಗಿದ್ದಾರೋ ಅವರೆಲ್ಲರ ಬಗ್ಗೆ ಅನುಕಂಪ ಸೃಷ್ಟಿಸುವ ಕೆಲಸವನ್ನು ರಾಜ್ಯದ ಸೋಕಾಲ್ಡ್ ಬುದ್ಧಿಜೀವಿ ವಲಯ ಮಾಡುತ್ತಿದೆ. ವಿಕ್ರಮ್ ಗೌಡನ ಎನ್‌ಕೌಂಟರ್ ನಂತರ ಈ ಪ್ರಗತಿಪರ ಚಿಂತಕರೆಂದು ಹೇಳಿಕೊಳ್ಳುವ ಸೋಕಾಲ್ಡ್ ಮಹಾಶಯರು ವಿಕ್ರಮ್ ಗೌಡನ ಹತ್ಯೆ ಮಾಡಬಾರ್ದಿತ್ತು, ಆತನ ಶರಣಾಗತಿಗೆ ಅವಕಾಶ ಕೊಡಬೇಕಿತ್ತು, ಆತನನ್ನ ಸರ್ಕಾರಿ ಪೊಲೀಸ್ ವ್ಯವಸ್ಥೆ ಬಲಿ ತೆಗೆದುಕೊಂಡಿದೆ, vikram gowda ಕಳೆದ ಹತ್ತು ವರ್ಷಗಳಲ್ಲಿ ಯಾರ ಮೇಲೂ ದಾಳಿ ನಡೆಸಿಲ್ಲ ಎಂದೆಲ್ಲ ಸಾಮಾಜಿಕ ಜಾಲತಾಣಗಳಲ್ಲಿ ಬರೆದು ಆತನ ಬಗ್ಗೆ ಜನತೆಯಲ್ಲಿ ಅನುಕಂಪ ಸೃಷ್ಟಿಸಲು ನೋಡುತ್ತಿದ್ದಾರೆ. ಒಬ್ರಂತೂ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ, ಮುಖ್ಯಮಂತ್ರಿಯವರೇ, ನಿಮ್ಮ ಕೈಗಳಿಗೆ ರಕ್ತ ಅಂಟಿದೆ, ವಿಕ್ರಮ್ ಗೌಡನನ್ನು ಬಂಧಿಸಿದೆ ಕೊಂದಿದ್ದಾರೆ ಎಂದು ತಮ್ಮ ಆರ್ತನಾದವನ್ನು ಹೊರಹಾಕಿದ್ದಾರೆ. ಇವರನ್ನೇ ನಗರ ನಕ್ಸಲರು ಎಂದು ಕರೆಯುವುದು. ಹಾಗಾದರೆ vikram gowda ಏನು ಅಮಾಯಕನೇ? ಆತನ ಮೇಲೆ Karnataka, ತಮಿಳುನಾಡು ಮತ್ತು ಕೇರಳದಲ್ಲಿ ಒಟ್ಟು ಅರವತ್ತೊಂದು ಪ್ರಕರಣ ದಾಖಲಾಗಿತ್ತು. ಎರಡು ಸಾವಿರದ ಐದರಲ್ಲಿ ಕುದುರೆಮುಖ ರಾಷ್ಟ್ರೀಯ ಉದ್ಯಾನವನದ ವಿರುದ್ಧದ ಹೋರಾಟದಲ್ಲಿ ನಕ್ಸಲರ ಜೊತೆ ಸೇರಿಕೊಂಡಿದ್ದ udupi ಯ vikram gowda ಮತ್ತೆ ತಿರುಗಿ ನೋಡ್ಲೇ ಇಲ್ಲ. ಎರಡು ಸಾವಿರದ ಐದರಲ್ಲಿ ಪೊಲೀಸರಿಗೆ ಮಾಹಿತಿದಾರ ಎಂಬ ಕಾರಣಕ್ಕೆ chikkamagaluru ಇನ ಕೊಪ್ಪ ತಾಲೂಕಿನ ಅಂಗಡಿ ಮಾಲಕನಾಗಿದ್ದ ವೆಂಕಟೇಶ ಎಂಬವರನ್ನ ಹತ್ಯೆ ಮಾಡಿದ್ದ. Karnataka ದ ಮೋಸ್ಟ್ ವಾಂಟೆಡ್ ನಕ್ಸಲರ ಹೆಸರಿನಲ್ಲಿ ಮೊದಲ ಹೆಸರು ಇವನದೇ ಇತ್ತು. ಈತ ನಕ್ಸಲ್ ಶರಣಾಗತಿಯ ವಿರುದ್ಧ ಭಾರೀ ವಿರೋಧ ವ್ಯಕ್ತಪಡಿಸಿದ. ನಕ್ಸಲ್ ಶರಣಾಗತಿಯ ನೇತೃತ್ವ ವಹಿಸಿದ ಪತ್ರಕರ್ತೆ ಗೌರಿ ಲಂಕೇಶ್ ವಿರುದ್ಧವೇ chikkamagaluru ಇನಲ್ಲಿ ಭಿತ್ತಿ ಪತ್ರ ಅಂಟಿಸಿದ. ಈತನಿಗೂ ಶರಣಾಗತಿಯಾಗಲು ಅವಕಾಶವಿತ್ತು, ಆದರೆ ಈತ ಶರಣಾಗಲಿಲ್ಲ. Karnataka ದಿಂದ ಕಾಲ್ಕಿತ್ತ. ಈತ ತಮಿಳುನಾಡು, ಕೇರಳ ಅರಣ್ಯದಲ್ಲಿ ಬೀಡು ಬಿಟ್ಟು ನಕ್ಸಲ್ ಚಟುವಟಿಕೆ ನಡೆಸುತ್ತಿದ್ದ. ಅಲ್ಲಿಯೂ ಕೂಬಿಂಗ್ ಕಾರ್ಯಾಚರಣೆ ಜೋರಾದಾಗ ಮತ್ತೆ Karnataka ದ ಪಶ್ಚಿಮ ಘಟ್ಟಗಳತ್ತ ಮುಖ ಮಾಡಿದ್ದ. ಅಷ್ಟಕ್ಕೂ ನಕ್ಸಲರೇನು ಸಂವಿಧಾನ ರಕ್ಷಕರೇ? ಪ್ರಜಾತಂತ್ರವನ್ನ ಬುಡಬೇಲು ಮಾಡಿ ಬಂದೂಕಿನ ನಳಿಕೆಯಡಿ ವ್ಯವಸ್ಥೆಯನ್ನ ನಿಯಂತ್ರಿಸಲು ಹೊರಟಿರುವ ನಕ್ಸಲ್ ಚಟುವಟಿಕೆಯನ್ನು ಸಂವಿಧಾನಬದ್ಧವಾದ ಹೋರಾಟವೇ? ನಕ್ಸಲ್ ಚಟುವಟಿಕೆ ಮೊದಲು ಶುರುವಾದಾಗ ಇದನ್ನು ವ್ಯವಸ್ಥೆಯ ವಿರುದ್ಧದ ಹೋರಾಟ ಎಂದೇ ಬಿಂಬಿಸಲಾಗಿತ್ತು. ಬರುಬರುತ್ತಾ ಇದು ದೇಶ ವಿರೋಧಿ ಹೋರಾಟವಾಗಿ ರೂಪುಗೊಂಡಿತು. ಪಾಕಿಸ್ತಾನದ ಐಎಸ್ಐ ಕೂಡ ಭಾರತದಲ್ಲಿ ನಕ್ಸಲ್ ಚಟುವಟಿಕೆ ನಡೆಸಲು ಫಂಡಿಂಗ್ ನೀಡಿತು. ವ್ಯವಸ್ಥೆಯ ವಿರುದ್ಧ ಹೋರಾಡಲು ಬಡ ಮಕ್ಕಳನ್ನ ಬಳಸಿಕೊಳ್ಳಲಾಯಿತು. ಯಾರು ವಿಶ್ವವಿದ್ಯಾನಿಲಯದಲ್ಲಿ ಉಪನ್ಯಾಸ ಮಾಡಿ ವಿದ್ಯಾರ್ಥಿ ಸಮೂಹವನ್ನು ಉತ್ತಮ ದಾರಿಯಲ್ಲಿ ಸಾಗಿಸುವ ಕೆಲಸ ಮಾಡಬೇಕಿತ್ತು, ಅದೇ ಪ್ರೊಫೆಸರ್ಗಳು ಬಡ ವಿದ್ಯಾರ್ಥಿಗಳನ್ನ ದಾರಿ ತಪ್ಪಿಸಿ ನಕ್ಸಲ್ ಚಟುವಟಿಕೆಯತ್ತ ನೂಕಿದರು. ಪ್ರತಿಭಾವಂತ ವಿದ್ಯಾರ್ಥಿಗಳನ್ನು ಕೂಡ ಬಿಡಲಿಲ್ಲ. ಬೆಂಗಳೂರು ವಿಶ್ವವಿದ್ಯಾನಿಲಯದ ಪ್ರತಿಭಾವಂತ ವಿದ್ಯಾರ್ಥಿ ಮೈಸೂರಿನ ಪ್ರೇಮ್ ಉನ್ನತ ವ್ಯಾಸಂಗಕ್ಕಾಗಿ ದೆಹಲಿಯ ಜೆಎನ್ಯು ಸೇರಿದ್ದ. ಅಲ್ಲಿಂದ ಹೊರಬಂದಾಗ ಪೂರ್ಣ ಪ್ರಮಾಣದಲ್ಲಿ ನಕ್ಸಲನಾಗಿ ಸಾಕೇತ್ ರಾಜನಾಗಿ ಬದಲಾಗಿದ್ದ. ಈ ದೇಶದ್ರೋಹಿ ಸಂವಿಧಾನ ವಿರೋಧಿ ಹೋರಾಟವನ್ನು ಸಮರ್ಥಿಸುವವರನ್ನ ಬುದ್ಧಿಜೀವಿಗಳು, ಪ್ರಗತಿಪರ ಚಿಂತಕರು, ಸಂವಿಧಾನದ ರಕ್ಷಕರು ಎಂದು ಕರೆಯುತ್ತಿರುವುದೇ ವಿಪರ್ಯಾಸ. ಕೇಂದ್ರ ಸರ್ಕಾರವಂತೂ ನಕ್ಸಲರ ಸಂಪೂರ್ಣ ನಿರ್ಮೂಲನೆಗೆ ಹೊರಟಿದೆ. ಎರಡು ಸಾವಿರದ ಇಪ್ಪತ್ತಾರರ ವೇಳೆಗೆ ಭಾರತವನ್ನು ಸಂಪೂರ್ಣ ನಕ್ಸಲ್ ಮುಕ್ತ ದೇಶವಾಗಿ ಮಾಡುವುದಾಗಿ ಕೇಂದ್ರ ಗೃಹ ಸಚಿವರಾದ ಅಮಿತ್ ಶಾ ಅವರು ಘೋಷಣೆ ಮಾಡಿದ್ದಾರೆ. ಇನ್ನು ಅರಣ್ಯವಾಸಿಗಳು ಕೂಡ ನಕ್ಸಲರಿಗೆ ಬೆಂಬಲವನ್ನ ನೀಡುತ್ತಿಲ್ಲ. ಕೇಂದ್ರ ಸರ್ಕಾರವು ದೇಶವನ್ನು ನಕ್ಸಲ್ ಚಟುವಟಿಕೆ ಮುಕ್ತ ಮಾಡುವುದರ ಜೊತೆಗೆ ನಕ್ಸಲ್ ಮಾನಸಿಕತೆ ಹೊಂದಿರುವವರನ್ನು ಕೂಡ ಮುಕ್ತ ಮಾಡಬೇಕು. ಆಗ ಬಡ ಮಕ್ಕಳನ್ನು ನಕ್ಸಲ್ ಎಂಬ ಪ್ರಪಾತಕ್ಕೆ ತಳ್ಳುವ ಕೆಲಸವೂ ಅಂತ್ಯವಾಗಬಹುದು. ಇಲ್ಲವಾದಲ್ಲಿ ನಕ್ಸಲ್ ಚಟುವಟಿಕೆ ನಿಂತರೂ ಆ ನಕ್ಸಲ್ ಮಾನಸಿಕತೆ ದೂರವಾಗಲ್ಲ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಹೆಚ್ಚಿನ ವಿಚಾರಗಳಿಗಾಗಿ ನೋಡ್ತಾ ಇರಿ Ritam Kannada.